ಜೈ ಸ್ನೇಹಿತರೆ, ಟಿ ಎ ಭರ್ತಿ ಟೆರಿಟೋರಿಯಲ್ ಆರ್ಮಿ ನೋಡ್ರಿ, ಟಿ ಎ ಭರ್ತಿಯಲ್ಲಿ ಡೈರೆಕ್ಟ್ ಸೆಲೆಕ್ಷನ್ ನಡೆಯಲಿದೆ. ಇದೇ ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರರಂದು ನಮ್ಮ ಕರ್ನಾಟಕದವರಿಗೆ ಕೂಡ ಅವಕಾಶ ಐತಿ. ನೋಡ್ರಿ, ಎಲ್ಲಿ ನಡೀತೈತಿ ಅಂದ್ರೆ ಒಂದು ಬೆಳಗಾವಿ ಮತ್ತೆ ಕೊಲ್ಲಾಪುರ, ತೆಲಂಗಾಣ, ಆ, ದೇವಲಲ್ಲಿ ಅಂತ ತಿಳ್ಕೊಂಡು ನಾಲ್ಕು ಕಡೆ ಏನಪ್ಪಾ ಅಂತಂದ್ರ ಭರ್ತಿ ನಡೆಯಲಿದೆ. ನೋಡ್ರಿ, ಡೈರೆಕ್ಟ್ ಸೆಲೆಕ್ಷನ್ ಇದು, ಹೌದಾ? ಇದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಅಂದ್ರೆ ಡೈರೆಕ್ಟ್ ಆಗಿ ಯಾರೆಲ್ಲ ಹೋಗ್ಬೋದಪ್ಪ ಅಂತಂದ್ರೆ ಏಳ್ತ್ ಪಾಸ್ ಆದವರು ಕೂಡ ಹೋಗ್ಬೋದು, ಟೆಂತ್ ಪಾಸ್ ಆದವರು ಕೂಡ ಹೋಗ್ಬೋದು, P U C science second year ಏನ್ ಮುಗಿದಿರ್ತೈತಲ್ಲ ಅವರು ಕೂಡ ಏನಪ್ಪಾ ಅಂತಂದ್ರ ಈ ಒಂದು ಭರ್ತಿಗೆ ಹೋಗಬಹುದು. ನೋಡ್ರಿ, ಏಜ್ ಎಷ್ಟಿರುತ್ತಪ್ಪ ಅಂತಂದ್ರ ಹದಿನೆಂಟರಿಂದ ನಲವತ್ತೆರಡು ಏನಪ್ಪಾ ಅಂತಂದ್ರ ಏಜ್ ಇರ್ತೈತಿ. ನಲವತ್ತೇಳು ನಲವತ್ತೆರಡು ಏಜ್ ಒಳಗಿದ್ದವರು ಪ್ರತಿಯೊಬ್ರು ಕೂಡ ಏನಪ್ಪಾ ಅಂತಂದ್ರ ಹೋಗ್ಬೋದು. ಯಾರು ಕೂಡ ಏನಪ್ಪಾ ಅಂದ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕೆಲವೊಂದು ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ಆರ್ಮಿ ಭರ್ತಿ ಅಂದ್ರೆ ಅಗ್ನಿವೀರ್ ಆರ್ಮಿಯಲ್ಲಿ ಏಜ್ ಮುಗಿದು ಯಾವ್ದೋ ಒಂದು ಇದ್ರಲ್ಲಿ ಏನಪ್ಪಾ ಅಂದ್ರೆ ನೀವು ಫೇಲ್ ಆಗಿರ್ತೀರಿ. ಹಾಗಾಗಿ ಅವ್ರಿಗೆ ಏನಪ್ಪಾ ಅಂದ್ರೆ ಇದೊಂದು ಸುವರ್ಣ ಅವಕಾಶ ಐತಿ. ಯಾರು ಕೂಡ ಏನಪ್ಪಾ ಅಂದ್ರ ಮಿಸ್ ಮಾಡ್ ಹಾಗೆ ಹೋಗ್ಬೇಕಾದ್ರೆ ಏನಪ್ಪಾ ಅಂದ್ರ ಏನೆಲ್ಲಾ ಡಾಕ್ಯುಮೆಂಟ್ ಏನಪ್ಪಾ ಅಂದ್ರ ತಗೊಂಡ್ ಹೋಗ್ಬೇಕಪ್ಪ ಅಂತಂದ್ರೆ ಏಡ್ತ್ ಮೇಲೆ ಹೋಗೋರು eighth marks card, tenth marks card, P U C marks card, ಮತ್ತೆ ಜೊತೆಗೆ ರೆಸಿಡೆನ್ಸಿಯಲ್ಲು, ಡೊಮೆನ್ಸಿಯಲ್ಲು, ಇಂಗ್ಲಿಷ್ ಇನ್ಕಮ್ ಕಾಸ್ಟು ಪ್ರತಿಯೊಂದನ್ನು ಇಂಗ್ಲಿಷ್ ಅಲ್ಲೇ ಇರಬೇಕು. ಮತ್ತೆ ಜೊತೆಗೆ character certificate, married certificate, unmarried certificate, ಯಾರಾದ್ರೂ ಸ್ಪೋರ್ಟ್ಸ್ ಮ್ಯಾನ್ ಇದ್ರಪ್ಪ ಅಂದ್ರ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇತ್ತಪ್ಪ ಅಂದ್ರ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ತಗೊಂಡ್ ಹೋಗ್ರಿ. ಜೊತೆಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತೆ ಇಪ್ಪತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಪ್ರತಿಯೊಬ್ರು ತಗೊಂಡ್ ಹೋಗ್ಬೇಕು. ಯಾರು ಕೂಡ ಏನಪ್ಪಾ ಅಂದ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಈ ಒಂದೊಂದು ಸುವರ್ಣ ಅವಕಾಶ ಐತಿ, ಇದೇ ತಿಂಗಳೈತಿ. ಮತ್ತೆ ಹೇಳ್ತಾ ಇದೀನಿ, ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡರಂದು ನಮ್ಮ ಒಂದು ಕರ್ನಾಟಕದ ಭರ್ತಿ ನಡೆಯಲಿದೆ. ಎಲ್ಲಿ ನಡೆಯಲಿದೆಪ್ಪ ಅಂತಂದ್ರ ಬೆಳಗಾವಿ, ತೆಲಂಗಾಣ ಮತ್ತು ಕೊಲ್ಲಾಪುರ, ದೇವಲಲ್ಲಿ ಅಂತ ತಿಳ್ಕೊಂಡು ನಾಲ್ಕು ಕಡೆ ನಡೀತೈತಿ. ನಾಲ್ಕು ಕಡೆ ನಡೆಯಲಿದೆ ಅಂದ್ರೆ ಅದು ಒಂದೇ ದಿನ ನಡೀತೈತಿ, ಇಪ್ಪತ್ತೊಂದು ಇಪ್ಪತ್ತೆರಡು. ನೀವು ಬೆಳಗಾವಿಗಾದ್ರೂ ಹೋಗ್ಬೋದು, ಕೊಲ್ಲಾಪುರಕ್ಕಾದ್ರೂ ಹೋಗ್ಬೋದು, ತೆಲಂಗಾಣಕ್ಕಾದ್ರೂ ಹೋಗ್ಬೋದು, ದೇವಲಲ್ಲಿ ಅಂತ ತಿಳ್ಕೊಂಡು ಅಲ್ಲಿ ಕೂಡ ನೀವು ಹೋಗ್ಬೋದು. ನಿಮಗೆ ಎಲ್ಲಿ ಅನುಕೂಲ ಆಗ್ತೈತೋ ಅಲ್ಲಿ ಏನಪ್ಪಾ ಅಂದ್ರೆ ನೀವು ಈ ಒಂದು ಫಿಸಿಕಲ್ ಏನಪ್ಪಾ ಅಂದ್ರೆ ಅಟೆಂಡ್ ಮಾಡ್ಬೋದು. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. Wish all the best. Jai.